ನಮಸ್ಕಾರ ರೀ ಎಲ್ಲರಿಗೆ. ಇವತ್ತೊಂದು ಭಾಳ ಅಂದ್ರೆ ಭಾಳ ಟೇಸ್ಟಿ ಆದಂಥ ಒಂದು ಪೊಂಗಲ್ ತೋರ್ಸಾತಿ ನೋಡ್ರಿ. ಪುದೀನ ಪೊಂಗಲ್ ಬಾಯಿಗೆ ಕೆಟ್ಟಾಗ, ಜ್ವರ ಬಂದಾಗ ಮಾಡ್ಕೊಂಡು ತಿನ್ಬೋದು. ಮೊದಲು ಒಂದು ಪಾವ್ನಷ್ಟು ಅಕ್ಕಿ ತೊಗೋಬೇಕ್ರಿ. ಹಂಗೆ ಒಂದು ಪಾವು ಸಮ ಹೆಸರು ಬೇಳೆ ತೊಗೋಬೇಕು ನೋಡ್ರಿ. ಅಕ್ಕಿ ಹೆಸರು ಬೇಳೆ ಸೆವ ತೊಗೊಂಡು ನೀಟಾಗಿ ತೊಳ್ಕೊಂಬಿಡಣ್ರಿ ಒಮ್ಮೆ. ಧೂಳ ಪಾಳ ಇರುತ್ತೆ ನೋಡ್ರಿ, ಹೀಗಾಗಿ. ಆಮೇಲೆ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೀಟಾಗಿ ಹುರ್ಕೊಂಬಿಡಣ್ರಿ ಒಮ್ಮೆ. ಚೆಂದಾಗಿ ಹೆಸರುಬೇಳೆ ಮತ್ತು ಅಕ್ಕಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳೋಣ ತುಪ್ಪದಾಗ. ಆಮೇಲೆ ನೋಡಿರಿ, ಎಷ್ಟು ನೀರು ಅದಕ್ಕೆ ಪೊಂಗಲ್ ಕನ್ಸಿಸ್ಟೆನ್ಸಿ ಬೇಕಂದ್ರೆ 1:3 ಹಾಕ್ಬೋದು. ಅಷ್ಟು ಹಾಕಿ ಚಲೋ ಹೊತ್ನಾಗೆ ಕೈ ಆಡಿಸಿ ಆಮೇಲೆ ಒಂದು 4 ವಿಸಿಲ್ ತೊಗೋಬೇಕು ನೋಡಿರಿ. ನೀಟಾಗಿ ಬೆಂದ್ರೆ ಭಾಳ ರುಚಿಯಾಗುತ್ತೆ ಪೊಂಗಲ್. ಮತ್ತು ಹಂಗೆ ನೋಡಿರಿ, ಈಗೆಲ್ಲ ಥಂಡಿಗಾಲಕ್ಕೆ ಎಷ್ಟು ಬೆಚ್ಚನೆ ಆಹಾರ ತೊಗೊಂಡ್ರೂ ಕಡಿಮೆನ. ನೋಡಿರಿ, ಈಗ ಒಂದು ಕುಕ್ಕರಿಗೆ, ಸಾರಿ, ಒಂದು ಜಾರ್ ತೊಗೊಂಡು ಅದಕ್ಕೆ ಒಂದು ಹಿಡಿಯಷ್ಟು ಪುದೀನ, ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಇಂಚಿನಷ್ಟು ಅಲ್ಲ ಮತ್ತು ಒಂದು ಸ್ವಲ್ಪ ಕರಿಬೇವು, ಹಂಗೆ ಸ್ವಲ್ಪ ಕೊತ್ತಂಬರಿ, ಮತ್ತು ನೋಡಿರಿ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ತಕ್ಕಂಗೆ ಒಂದು 4 ಹಸಿಮೆಣ್ಸಿನ್ಕಾಯಿ, ನಿಮಗೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು ನೋಡಿರಿ. ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋಣಂತ್ರಿ. ಹಂಗೆ ಸ್ವಲ್ಪ ಉಪ್ಪು ಹಾಕೊಂಡ್ರಿ, ಇಲ್ಲಿಕ ಹಸಿಮೆಣ್ಸಿನ್ಕಾಯಿ ಇಸ ಆಗುತ್ತೆ. ನೀಟಾಗಿ ಒಮ್ಮೆ ಗ್ರೈಂಡ್ ಮಾಡ್ಕೊಂಬರೋಣಂತ. ಈಗ ಇದು ಪೇಸ್ಟ್ ರೆಡಿ ಆಗುತ್ತೆ ನೋಡಿರಿ. ಈಗ ನೋಡಿರಿ, ಇನ್ನೊಂದು ಜಾರಿಗೆ ಒಂದಿಷ್ಟು ಪೊಂಗಲ್ ಅಂದಿಂದ ಮೆಣಸು ಹಾಕ್ಲಿಕ್ಕಂದ್ರೆ ಹೆಂಗೆ ರೀ, ಮೆಣಸು ಮತ್ತು ಜೀರಿಗೆನ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರೋಣ ಅಂತ. ಒಂದು 10 ಕಾಳಿನಷ್ಟು ಮೆಣಸು ಮತ್ತು ಒಂದು ಸ್ವಲ್ಪ ಜೀರಿಗೆನ ಹಿಂಗೆ ಫೈನ್ ಪೇಸ್ಟ್ ಇರ್ಲಿಕ್ಕೆ ಹಂಗೆ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಬರೋಣ. ಈಗ 4 ವಿಸಿಲ್ ಆಯ್ತು ನೋಡಿರಿ. ನೋಡೋಣಂತ್ರಿ ಹೆಂಗಾಗೈತಿ ಅಂತ. ಭಾಳ ಚಲೋ ಹೊತ್ನಾಗಿ ಆಗಿತ್ತು. ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಐತಿ ಅಂತ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿರಿ. ಈಗ ಒಮ್ಮೆ ನೀಟಾಗಿ ಒಂದು ಮಿಕ್ಸ್ ಮಾಡೋಣಂತ. ಭಾಳ ಅಂದ್ರೆ ಭಾಳ ಚಲೋ ಆಗಿತ್ತು ರೀ ಅದು. ಈಗ ಒಂದು ಕಡಾಗಿ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನು ತುಪ್ಪ ಹಾಕ್ಕೊಳಣ್ರಿ. ಪೊಂಗಲ್ ಅಂದ್ರೆ ತುಪ್ಪನ ಮೇನ್ ಅಲ್ರಿ, ಹೀಗಾಗಿ ತುಪ್ಪನ ಹಾಕ್ಕೊಳ್ರಿ ಅಂದ್ರೆ ರುಚಿ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಹಂಗೆ ಒಂದು ಸ್ವಲ್ಪ ಕಾಳು ಮೆಣಸು ರೀ, ಒಂದು ಭಾಳ ಬ್ಯಾಡ್ರಿ, ಒಂದು 10 ಕಾಳು. ಮತ್ತು ಮಿಕ್ಸರ್ಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಇದನ್ನು ಕಾಳು ಮೆಣಸನ್ನು ಮಿಕ್ಸಿ ಮಾಡಿ ಇಟ್ಕೊಂಡೀವಿ, ಖಾರ ಭಾಳ ಆಗುತ್ತೆ. ಹಂಗೆ ಸ್ವಲ್ಪ ಗೋಡಂಬಿ ಮತ್ತು ಕರಿಬೇವನ್ನು ಹಾಕಿ ನೀಟಾಗಿ ಒಂದು ಸ್ವಲ್ಪ ಕೆಂಪಾಗೋ ತನಕ ಬಾಡಿಸ್ಕೊಳೋಣಂತ್ರಿ. ಆಮೇಲೆ ಈಗೇನು ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ಲ, ಕಾಳು ಮೆಣಸಿನ ಪುಡಿ ಮತ್ತು ಜೀರಿಗೆ ಪುಡಿ ಅದನ್ನು ಹಾಕ್ಕೊಳೋಣ. ಹಾಕ್ಕೊಂಡು ನೀಟಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನೆಕ್ಸ್ಟ್ ಈಗ ಪುದೀನಾದ ಏನು ರುಬ್ಬಿಟ್ಕೊಂಡಿವಲ್ಲ ಮಸಾಲೆ ಅದನ್ನು ಹಾಕ್ಕೊಂಬಿಡೋಣ ರೀ. ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಳೋಣ. ಹಾಕ್ಕೊಂಡು ನೀಟಾಗಿ ಒಮ್ಮೆ ಕುಚ್ಕೊಂಬಿಡೋಣ ನೋಡಿರಿ. ಈ ಥರ ಕುದಿ ಬಂದಾತ್ಮ್ಯಾಗ ಎಲ್ಲ ಹಸಿ ವಾಸನೆ ಹೋಗುತ್ತನ ಬೆನೆಸ್ಕೊಂಡು ಈಗೇನು ನಾವು ಪುದೀನ ಅನ್ನ ರೆಡಿ ಮಾಡಿ ಇಟ್ಕೊಂಡಿವಲ್ಲ ರೀ, ಅನ್ನ ಮತ್ತು ಹೆಸರುಬೇಳೆ ಹಾಕಿ ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣಂತ. ಕಲರ್ ನೋಡಿರಿ ಏನು ಸಖತ್ತಾಗಿ ಬಂದೈತಿ, ಹಂಗೆ ಟೇಸ್ಟು ಅಷ್ಟು ರುಚಿಯಾಗಿ ಬಂದಿತ್ತು ರೀ. ಬಾಯಿಗೆ ಕೆಟ್ಟಾಗ ಮಾಡ್ಕೊಂಡು ಉಣ್ಣಕ್ಕೆ ಭಾರಿ ರುಚಿಯಾಗಿರುತ್ತೆ ನೋಡಿರಿ. ನೀವು ಒಂದು ಸಲ ಟ್ರೈ ಮಾಡಿರಿ ಮನ್ಯಾಗ, ಹೆಂಗಾಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿರಿ. ಮನ್ಯಾಗ ಬರೀ ಒಂದೇ ಟೈಪ್ ಪೊಂಗಲ್ ಮಾಡಿಕೊಂಡು ಉಂಡು ಬ್ಯಾಸ್ರಾಗಿದ್ರೆ ಇದು ಒಂದು ಸಲ ಮಾಡ್ಕೊಂಡು ನೋಡಿರಿ ಹೆಂಗಾಗಿತ್ತು ಪುದೀನ ಪೊಂಗಲ್. ಲಾಸ್ಟಿಗೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಬಿಡೋಣಂತ್ರಿ. ಒಂದು ಚಲೋ ಮಿಕ್ಸ್ ಮಾಡ್ಕೊಂಬಿಟ್ಟು ಸರ್ವ್ ಮಾಡಿದ್ರೆ ಅವ್ರ ಬಾಯಲ್ಲೇ ಕೇಳೋಣ ಬರ್ರಿ ಹೆಂಗಾಗೈತಿ ಅಂಥೇಳಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು ನೋಡಿರಿ. ನಂಗಂತೂ ಭಾಳ ಇಷ್ಟ ಆಯ್ತು ರೆಸಿಪಿ. ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಯ್ತು ಅಂಥೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದ ರೀ ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ. ಲಾಸ್ಟಿಗೆ ನಮ್ಮ ಮನೆಯವರು ರಿವ್ಯೂ ಕೊಡ್ತಾರೆ, ಚೆಕ್ ಮಾಡಿರಿ ಹೆಂಗೈತಿ ಅಂಥೇಳಿ. ಪುದೀನಾನು ಇಟ್ಟಿನ ಅಂತ ತಪ್ಪು ತಿಳ್ಕೊಬೇಡ್ರಿ, ತಪ್ಪಲ ತಿನ್ನೋದಿಲ್ಲ ಅವರು, ಸುಮ್ಮನೆ ಹಂಗೆ ಡಿಸೈನಿಗೆ ಅಂತ ಇಟ್ಟಿದ್ದೆ.
Pudina pongal.
Super.